Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಿಸಿಲು ತುಂಬಾ ಇದೆ, ಕಣ್ಣಂತೂ ಬಿಡೋದಕ್ಕಾಗ್ತಾ ಇಲ್ಲ, ತುಂಬ ಬಿಸಿಲು ಬಂದ್ಬಿಟ್ಟಿದೆ ಇವತ್ತು. ಏನಪ್ಪ ಅಂದರೆ, ಇವತ್ತು ಮೊನ್ನೆ ಇನ್ನೂ ಬೆಂಡೆಕಾಯಿ ಕಿತ್ತಿದ್ದೀನಿ, ಮತ್ತೆ ಇನ್ನೂ ಅಷ್ಟು ಬೆಂಡೆಕಾಯಿ ಸಿಕ್ಕಿದೆ. ನಾನು ಬೆಂಡೆಕಾಯಿ ಮೊನ್ನೆ ತಾನೇ ಕಿತ್ತಿದ್ದೆ ಅಲ್ವಾ, ಇನ್ನೂ ಎಷ್ಟು ಬೆಂಡೆಕಾಯಿ ಬಿಟ್ಟಿದೆ ಅಂದರೆ, ಆ ತರಕಾರಿ ಈ ಮೊನ್ನೆ ಇನ್ನೂ ಕಿತ್ತಿರೋದು ಮತ್ತೆ ಆವಾಗಲೇ ಅಷ್ಟೇ ಸಿಗ್ತಿದೆ. ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲೊಂದಿದೆ. ಮತ್ತು ಇಲ್ಲೊಂದಿದೆ. ನೀರು ಬಿಡ್ತಾನೆ ಇದ್ದರೆ ಎಷ್ಟು ಬೆಂಡೆಕಾಯಿ ಸಿಗುತ್ತೆ ಅಂದರೆ, ನಾನು ಎಷ್ಟು ಸರಿ ಕಿತ್ತಿದ್ದೀನಿ ಇದರಲ್ಲಿ ಅವಾಗಲೇ ಅಷ್ಟೇ ಸಿಗ್ತಾ ಇರುತ್ತೆ. ಇನ್ನೂ ಇದೆ ನೋಡಿ. ನಂಗೆ ಇದನ್ನು ಕೀಳೋದೇ ಒಂದು ಖುಷಿ ಆಗಿಬಿಡುತ್ತೆ ಯಾವಾಗಲೂ. ಅದು ಬಿಟ್ಟು ನೋಡಿ, ಇಲ್ಲೊಂದಿದೆ, ಅದಿನ್ನೂ ಚಿಕ್ಕದು, ನಿನ್ನ ಬಿಟ್ಟರೆ ನಾಳೆನೂ ದೊಡ್ಡದೇ. ನೋಡಿ, ಇದು ಇಷ್ಟು ದೊಡ್ಡ ಗಿಡ ಆಗಿದೆ. ಎಷ್ಟು ಇದೆಲ್ಲ ನಾನು ಕಿತ್ತಿರೋದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಸಿಕ್ಕಿದೆ ಇವಾಗ ಬೆಂಡೆಕಾಯಿ. ನೋಡಿ, ಟೊಮೊಟೊ ಎಲ್ಲ ಈ ಥರ ಆಗೋಗಿದೆ. ಅದೇನಕ್ಕಾಗಿದೆ ಅಂತ ಗೊತ್ತಿಲ್ಲ. ನೋಡಿ, ಟೊಮೊಟೊ ಇಷ್ಟು ಕಾಯಿ ಇಟ್ಕೊಂಡಿದೆ, ಅದು ಮಲ್ಕೊಂಡ್ಬಿಟ್ಟಿದೆ ಹಂಗೆ. ಇದು ಚಿಕ್ಕ ಚಿಕ್ಕ ಟೊಮೊಟೊ. ಇದು ಎಷ್ಟೊಂದಿದೆ ಅಂದರೆ, ಮೊನ್ನೆ ಎಲ್ಲ ಕಿತ್ತಿದ್ದೀನಿ ನಾನಿದು, ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಥರ ಕೇಳೋದಕ್ಕೆ ಏನೋ ಖುಷಿ ಆಗುತ್ತೆ. ಇದು ಗುಂಟೂರು ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟೊಂದು ಪಾಪ ಕಾಯಿ ಬಿಟ್ಟಿದೆ ನೋಡಿ, ಎಷ್ಟಿಷ್ಟು ಬದನೆಕಾಯಿಯು ಬಿಟ್ಟಿದೆ. ಇಷ್ಟು ಸಿಕ್ಕೈತಿ ಇವತ್ತು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸೇರ್ಕೊಂಡ್ಬಿಟ್ಟಿದೆ ಗಿಡ. ನೋಡಿ, ಇಷ್ಟು ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ಇಷ್ಟು ತರಕಾರಿ ಸಿಕ್ಕಿದೆ ಈಗ.